Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈ ದಿನ ನಮ್ಮ ಸಂಗನಕಲ್ ಗ್ರಾಮದ ಆ, ಆ, ಈಗಾಗಲೇ ಎರಡು ಸಿನಿಮಾಗಳಲ್ಲಿ ಚಿತ್ರನಟನಾಗಿ ನಟಿಸಿರ್ತಕ್ಕಂಥ ರಮೇಶ್ ಅಂತೇಳಿ ಆ, ಚಿತ್ರ ನಾಯಕನಾಗಿ ಎರಡು ಸಿನಿಮಾಗಳನ್ನು ಸಿನಿಮಾ ತೆಗೆದಿದ್ದಾನೆ. ಈಗ ಒಂದು ಸೂರಿ ಗ್ಯಾಂಗ್, ಒಂದು ಗ್ಯಾಂಗ್ಸ್ಟರ್ ಸಿನಿಮಾ ನಿರ್ದೇಶನವನ್ನು ಮಾಡಿದ್ದಾನೆ. ಈ ದಿನ ಬೆಂಗಳೂರಲ್ಲಿ ಒಂದು ಲೋ ಬಿ ಪಿ ಆಗಿ ಇವತ್ತು ಅವರು ನಮ್ಮನ್ನು ಅಗಲಿರ್ತಾರೆ. ಯುವ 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 ನಟ, ವಯಸ್ಸಿನ್ನೂ ಚಿಕ್ಕದು, ಮೂವತ್ತೈದು ವರ್ಷ. ಆ, ಸಂಗನಕಲ್ ಗ್ರಾಮದಲ್ಲಿ ಇದ್ದು ಇವತ್ತು ಒಂದು ರಾಜ್ಯಾದ್ಯಂತ ಹೋಗಿ, ರಾಜ್ಯದಲ್ಲಿ ಇವತ್ತು ಬೆಂಗಳೂರು ರಾಜ್ಯದ ರಾಜಧಾನಿಯಲ್ಲಿ ಆ, ಒಂದು ಹೆಸರು ಮಾಡಲಿಕ್ಕೆ ಹೋಗಿ ಇವತ್ತು ತುಂಬಾ ಆ, ತುಂಬಲಾರದ ದುಃಖ ಆಗಿದೆ ನಮ್ಮ ಸಂಗನಕಲ್ ಗ್ರಾಮಕ್ಕೆ. ಆ, ಇನ್ನೂ ಬೆಳಿತಕ್ಕಂಥ ಯುವಕ, ಸಾಧನೆ ಮಾಡ್ಬೇಕಂತ ಇರ್ತಕ್ಕಂಥ ಇವತ್ತು ನಮ್ಮನ್ನ ಅಗಲಿರ್ತಕ್ಕಂಥ ವಿಷಯ ತುಂಬ ದುಃಖದ ವಿಷಯ. ಕೇವಲ ಇನ್ನು ಮೂವತ್ತೈದು ವರ್ಷ ಅಂತ ಅನ್ಕೊಂತೀನಿ. ನಮಗೆಲ್ಲ ಜೊತೆಗಿದ್ದ ಅಣ್ಣ ಅಂತ ಆ, ಅನ್ಕಂತ ತಿರುಗಾಡ್ತಿರ್ತಕ್ಕಂಥ ಹುಡುಗ. ಆ, ಎರಡು ಚಿಕ್ಕ ಮಕ್ಕಳಿದ್ದಾರೆ, ಒಂದು ಒಂದು ವರ್ಷ ಮತ್ತು ಒಂದು ಮೂರು ವರ್ಷದ ಆ, ಇದು. ಇನ್ನು ತಳ ಸಮುದಾಯದ ವ್ಯಕ್ತಿ, ತನ್ನದೇ ಒಂದು ಟ್ಯಾಲೆಂಟ್, ತನ್ನದೇ ಒಂದು ಪ್ರತಿಭೆ ಇಟ್ಕೊಂಡಿದ್ದೀವಿ. ಹೋಗಿ ಒಂದು ಸಿನಿಮಾ ನಿರ್ದೇಶನ ಮಾಡಿ, ಒಂದು ಸಿನಿಮಾ ಹೀರೋ ಆಗಿ ಮತ್ತು ಹಲವಾರು ಕಿರು ಕಿರುತೆರೆಯಲ್ಲಿ ಆ, ನಟಿಸಿ ಇವತ್ತು ನಮ್ಮನ್ನು ಅಗಲಿರ್ತಕ್ಕಂಥ ತುಂಬ ಆ, ದುಃಖ, ತುಂಬ ಆ, ದುಃಖ ಅಂತ ತಿಳಿಲಾರದ ವಿಚಾರ. ಮತ್ತು ನಮ್ಮ ಸಂಗನಕಲ್ಲಿ ಕೂಡ ತುಂಬಲಾರ್ದಂತ ಇವತ್ತೆಲ್ಲ ನಮ್ಮ ಯುವಕರು ನಮ್ಮ ಊರಲ್ಲಿ ಕೂಡ ತುಂಬಾ ಒಂದು ಮೋ ದುಃಖದ ಒಂದು ಆವರಣ ನಮ್ಗೆಲ್ಲರಿಗೂ ಆವರಿಸ್ಕೊಂಡಿದೆ ಅಂತ ಹೇಳಲಿಕ್ಕೆ ದುಃಖ ಆಗ್ತಾ ಇದೆ. ಮತ್ತು ಅವರ ಕುಟುಂಬಕ್ಕೆ ಅವರಿಗೆ ಅವರು ದೇವರು ಅವರಿಗೆ ಒಂದು ಶಕ್ತಿ, ಹೆಚ್ಚಿನ ಶಕ್ತಿ ನೀಡಲಿ ಅಂತೇಳಿ ನಾನು ಬಯಸ್ತಾ ಇದ್ದೀನಿ. ಈಗ.
ನಮಸ್ಕಾರ. Ballari ಜಿಲ್ಲಾ Ballari ತಾಲೂಕು ಸಂಗನಕಲ್ಲು ಗ್ರಾಮದ ಸಂಗನಕಲ್ಲು ಗ್ರಾಮದ ನಮಗೆ ಯಾಕಂದ್ರೆ ಪಿಕ್ಚರ್ಗಳು ಅದು ತೆಗಿತೀವಿ. ನಮಗೆ ಸ್ವಲ್ಪ ಓದ್ ಮನುಷ್ಯನು ಇವತ್ತು ಅವ್ರು ತೀರ್ಕೊಂಡೋಗ್ಯಾರ. ಅದಕ್ಕೋಸ್ಕರ ಇಡೀ ನಮ್ಮ ಎಲ್ಲರಿಗೂ ಸ್ವಲ್ಪ ದುಃಖವಾಗುತ್ತದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.